ಅಕ್ಕ, ಜಾನಕಕ್ಕ. ಮಗ ಸುಮ, ಯಾಕಕ್ಕ ಯಾಕೆ ನೀನು ಹಿಂಗೆ ಆಡ್ತಿದ್ಯಾ? ಏನು ಆಡ್ತಿದ್ದಾನ ಮಗ? ಹಾಂ, ನಾನು ಏನು ಆಡ್ತಿದ್ದಾನೆ ಹೇಳು. ಅಲ್ಲ ಕಣಕ್ಕ, ಯಾಕಕ್ಕ ಹಿಂಗೆ ಗೊತ್ತಿದ್ದು ಗೊತ್ತಿದ್ದು ಏನು ಆಡ್ತಿದ್ದಾನು ಅಂತಿದ್ಯಾ? ಅಲ್ಲ ಕಣಕ್ಕ, ನಿನ್ನ ನೆನೆಸ್ಕೊಂಡು ರಾಮಣ್ಣ ನೋಡಿದ್ರೆ ಊಟ ತಿಂಡಿ ಎಲ್ಲ ಬಿಟ್ಟು ಕೂತೈತೆ ಕಣಕ್ಕ. ಏನು ಮಾಡೋಣ ಮಗ, ನಾನು ಏನು ಮಾಡೋಣ ನೀನೇ ಹೇಳು. ನಾನು ಎಷ್ಟು ಸತಿ ಹೇಳಿದ್ದೀನಿ ಗೊತ್ತಾ ಮಗ ರಾಮಂಗೆ, ಬಾ ರಾಮ ಮನೇಲಿ ಬಂದು ಕೇಳು, ಬಾ ರಾಮ ಮನೇಲಿ ಬಂದು ಕೇಳು ಅಂತ ಎಷ್ಟು ಸತಿ ಹೇಳಿದ್ರು. ನಮ್ಮ ಮನೆ ಸರಿ ಇಲ್ಲ, ನಂದು ಅದಿಲ್ಲ ಇದಿಲ್ಲ ಎಲ್ಲ ಬರೀ ಇದೇ ಕತೆ ಹೇಳ್ತಾನೆ ಕಣ್ಮಗ. ನಾನು ಹೇಳಿದ್ದೀನಿ ಕಣ್ಮಗ ಅವನಿಗೆ, ನನಗೇನು ನಿನ್ನ ಅರಮನೆನೇ ಬೇಕಾಗಿಲ್ಲ, ಗುಡಿಸ್ಲಾದ್ರೂ ಇರ್ತೀನಿ ಪರವಾಗಿಲ್ಲ, ನೀನು ಬಂದು ಕೇಳು ರಾಮ. ಮನೇಲೆಲ್ಲ ಗಂಡಿನ ಕಡೆರು ಬತ್ತಾನೆ ಅವರೇ, ಅಪ್ಪ ಅವ್ವನು ಮದುವೆ ಮಾಡಕ್ಕೆ ಬಟ್ಟಾಡ್ತವ್ರೆ, ಬಂದು ಕೇಳು ರಾಮ ಕೇಳು ರಾಮ ಅಂದರೂ ಕೇಳೋದಿಲ್ವಲ್ಲ ಮಗ. ಇಲ್ಲ ಕಣಕ್ಕ, ನೀನು ಬಾವಿತ ಸಿಕ್ಕಿದಂತಲ್ಲ ಅವತ್ತೇ ಬಂದಿದ್ದ ಮನೇಲಿ ಹೇಳ್ತೀನಿ ಅನ್ಕೊಂಡು ಹೇಳಕ್ಕಂತ ಹೋದ್ನಾ, ನಿನಗೆ ಗೊತ್ತಲ್ಲಕ್ಕ ನಮ್ಮ ಅವ್ವನ ಬಾಯಿ ಅಂತದು ಅಂದ್ಬಿಟ್ಟು ಏನು ಹೊಸಿ ಮಾತಾಡಳ ನಮ್ಮವ್ವ, ಏನ ತಗಿ ತಲೆ ತಿಂದು ಮೆದ್ಲು ಕೈ ಹಾಕ್ತಾಳ್ ಕಣಕ್ಕ. ಹೇಳಕ್ ಹೋದವನಿಗೇನೆ ಬಾಯಿಗೆ ಬಂದಂಗೆ ಉಗಿದು, ಇಷ್ಟು ಲೇಟಾಗಿ ಬಂದಿದ್ಯಲ್ಲ, ಬೆಳಗ್ಗೆ ಹೋದನು ಈಗ ಬಂದಿದ್ಯಲ್ಲ ಅಂತ ಅಂದ್ಬಿಟ್ಟು ಒಸಿ ಬೈಲಿಲ್ಲ ಕಣಕ್ಕ. ಇವನು ಹೇಳಕ್ ಹೋದನು ಎದ್ರಕಬಿಟ್ಟ, ಅಷ್ಟಂದಿದ್ಕೆ ಎದ್ರಕಬಿಟ್ಟು ಬಂದ ಕಣಕ್ಕ. ನಾನು ಹಂಗೂ ಹೇಳ್ದೆ ಕಣಕ್ಕ, ಎದ್ರಕಂಡ್ರೆ ಕುತ್ಕೊಂಡ್ರೆ ಆಯ್ತದ, ಎದ್ರಕಂಡು ಎದ್ರಕಂಡು ಕುತ್ಕೊಂಡ್ರೇನೆ ಆಯ್ತದ, ನಿನ್ನ ಜೀವನ ಎಲ್ಲ ಬರೀ ಹಿಂಗೆ ಆಯ್ತಲ್ಲ ಹೇಳು. ಈಗ ನೋಡು ಜಾನಕಕ್ಕಂಗೂ ಗಂಡಿನ ಕಡೆಯವ್ರು ಬತ್ತಿದಾರಂತೆ, ಆವಕ್ಕನು ಮದುವೆ ಆಗ್ದಲೇ ಇರ್ತದ ನಿನಗೋಸ್ಕರ ಹೇಳು ಅಂತ ಅಂದ್ರುವೆ ಎದ್ರಕಂಡು ಸಾಯ್ತಾನೆ ಅವನು. ಅವನಿಂದನೇ ಕಣಕ್ಕ ಇವೆಲ್ಲ ಆಗಬೇಕು ಅಂದರೆ. ನಾನು ಏನು ಮಾಡೋಣ ಮಗ, ನಾನು ಏನು ಮಾಡೋಣ, ಅವನ್ನೇ ಮನ್ಸಾರ ಇಷ್ಟಪಡ್ತೀವ್ನಿ, ಆದರೆ ಹೆಂಗೆ ಮಗ ಬೇರೆಯವ್ರನ್ನ ಮದುವೆ ಆಗೋದು? ನನಗೆ ದೇವ್ರ ಸತ್ಯವಾಗ್ಲೂ ಇಷ್ಟ ಇಲ್ಲ ಕಣ್ಮಗ ಯಾವ ಮದುವೆನೂ. ನಾನು ರಾಮನ್ನೇ ಇಷ್ಟಪಡ್ತಿರೋದು. ನಮ್ಮ ಅಪ್ಪ ಅವಂಗೂ ಬೇಜಾರು ಮಾಡೋಕ್ಕಾಯ್ತಿಲ್ಲ ಕಣ್ಮಗ. ನಾನು ಏನೇ ಆಗ್ಬೋದು ಕಣ್ಮಗ, ಯಾವ ಗಂಡಿನ ಕಡೆರೇ ಬರ್ಬೋದು, ಏನೇ ಆಗ್ಬೋದು, ನನಗೆ ಇಷ್ಟ ಇಲ್ಲ ಕಣ್ಮಗ ಮದುವೆ ಆಗೋಕ್ಕೆ. ಯಾವತ್ತಿದ್ರು ನಾನು ರಾಮನ್ನೇ ಮದುವೆ ಆಗೋದು ಅನ್ಕೊಂಡಿದ್ದೀನಿ. ಜಾನಕಕ್ಕ, ನೀನು ತಲೆ ಕೆಡ್ಸ್ಕೊಬೇಡ ಕಣಕ್ಕ. ನಾನು ಇವನಿ, ನಾನು ಹೆಂಗಾರು ಮಾಡಿ ನಮ್ಮ ಅವ್ವನ ಒಪ್ಪಿಸ್ತೀನಿ ಕಣಕ್ಕ. ಹೆಂಗಾರು ಮಾಡಿ ಕೈಕಾಲಾರು ಬಿದ್ದಾರು ಸರಿ ನಮ್ಮ ಅವ್ವನ ಒಪ್ಪಿಸ್ತೀನಿ, ನೀನು ತಲೆ ಕೆಡ್ಸ್ಕೊಬೇಡ ಕಣಕ್ಕ. ಸುಮ್ಮನಿರಕ್ಕ, ನೀನು ತಲೆ ಕೆಡ್ಸ್ಕೊಬೇಡ. ಹೆಂಗಾದ್ರೂ ಮಾಡಿ ನಾನು ನಮ್ಮ ಅವ್ವನ ಒಪ್ಸೇ ಒಪ್ಪಿಸ್ತೀನಿ, ನೀನು ತಲೆ ಕೆಡ್ಸ್ಕೊಬೇಡ. ಈ ಗಂಡಿನ ಕಡೆಯವ್ರು ಬರ್ತಾರಲ್ವಾ, ಬಂದರು ಬರ್ತಾರೆ, ಬೇಕಾದ್ರೆ ನೋಡ್ಕೊ ಹೋದ್ರೆ ನೋಡ್ಕೊ ಹೋಯ್ತಾರೆ. ಅಷ್ಟೊತ್ತಿಗೆ ಹಂಗಾರು ಮಾಡಿ ನಮ್ಮ ಅವ್ವನ ಒಪ್ಪಿಸ್ಬಿಟ್ಟು ಹೆಣ್ಣು ಕೆಳಗೆ ಕಳಿಸ್ತೀನಿ ಆಯಿತಾ? ಅಯ್ಯೋ, ನನಗೆ ಅದೇ ಒಂದು ಹೆದರಿಕೆ ಆಗ್ಬಿಟ್ಟೈತೆ ಕಣ್ಮಗ, ಏನಾದದೋ ಏನೋ ಅಂದ್ಬಿಟ್ಟು, ಏನಾಯ್ತದೋ ಏನೋ ಅತ್ತಾಗಿ. ಅಷ್ಟು ಇಷ್ಟಪಟ್ಟಿದ್ದೀನಿ ಕಣ್ಮಗ ರಾಮನ್ನ ನಾನು. ಏನು ಮಾಡೋಣ ಮಗ, ಮನ್ಸಲ್ಲಿ ಒಬ್ಬನ ಇಟ್ಕೊಂಡು ತಾಳಿ ಇನ್ನೊಬ್ಬನ ಕೈಲಿ ಕಟ್ಟಿಸ್ಕೊಳಕ್ಕಾಯ್ತದ? ಅದು ಅಂತೂ ಆಗದೆ ಇರೋ ಮಾತು ಕಣ್ಮಗ. ಏನೇ ಆಗಲಿ ಏನೇ ಹೋಗಲಿ, ಈ ಜನ್ಮ ಅನ್ನೋದಿರೋದು ರಾಮಂಗೋಸ್ಕರನೇ. ಈ ಜನ್ಮದಲ್ಲಿ ಮದುವೆ ಆದರೆ ನಾನು ರಾಮನ್ನೇ ಮದುವೆ ಆಗೋದು. ಹೆಂಗಾದ್ರೂ ಮಾಡಿ ನಿಮ್ಮ ಅವ್ವನ ಒಪ್ಸವ.
ಇಲ್ಲ ಬಿಡಕ್ಕ, ನಾನು ಹೆಂಗಾದ್ರೂ ಮಾಡಿ ಒಪ್ಪಿಸ್ತೀನಿ, ನೀನೇನು ತಲೆ ಕೆಡಿಸ್ಕೋಬೇಡ, ಸುಮ್ಮನಿರು.
ಮಗ ಜಾನಕಿ, ಓ ರೆಡಿ ಆಗಿದ್ಯಾವ? ಭಾಳ ಚೆನ್ನಾಗಿ ಕಾಣ್ತಿದ್ಯಾ ಕಣವ, ಭಾಳ ಚೆನ್ನಾಗಿ ಕಾಣ್ತಿದ್ಯಾ. ಒಳ್ಳೆ ಸೀರೆಲಿ ಮಹಾಲಕ್ಷ್ಮಿ ಕಂಡಂಗೆ ಕಾಣ್ತಿದ್ಯಾ, ಮಹಾಲಕ್ಷ್ಮಿ ಕಂಡಂಗೆ ಕಾಣ್ತಿದ್ಯಾ ಕಣವ. ಅದೇ ಅಂತದ್ದು ಚೂಡಿದಾರೋ ಪಾಡಿದಾರೋ ಸಿಗಿಸ್ಕತ್ತಿದ್ಯಲ್ಲ ನೋಡು. ಅಯ್ಯೋ ದೇವ್ರೆ, ನನ್ನ ಕಣ್ಣೆಸ್ರೇ ಆದಂಗೈತೈತೆ. ಸಂದೆ ಮೇಲೆ ಒಂದು ಇಳಿ ತೆಗಿಸ್ಕೊಳವ. ಓ ಸುಮನ್ ಕೈಲಿ ಅಣಿ ಮಾಡಿಸ್ಕೊಂಡ, ಭಾಳ ಚೆನ್ನಾಗಿ ಮಾಡಿದ್ದೆ ಕಣವ ಸುಮ, ಭಾಳ ಚೆನ್ನಾಗಿ ಮಾತ್ರ ಸೀರೆ ಉಡ್ಸಿದ್ಯಾ ಚೆನ್ನಾಗಿ.
ಹಾಂ ಹ್ಞೂ ಕಣಂಟಿ, ಹ್ಞೂ ನಾನೇ ಸೀರೆ ಉಟ್ಟಿಸ್ಕೊಟ್ಟೆ.
ಚಂದಗನಾಗ ಉಡ್ಸಿದೆ ಕಣವ, ಚಂದಗನಾಗ ಉಡ್ಸಿದೆ. ಹಿಂಗ್ ಕಲಿಬೇಕು ಹೆಣ್ಮಕ್ಳು, ಸೀರೆ ಪಾರೆ ಉಟ್ಕೊಳ್ಳೋದ ಕಲಿಬೇಕು. ಅದು ಎಂಥದದು ಚೂಡಿದಾರ ಸಿಗಿಸ್ಕೊಳ್ಳೋದು? ಏನು ಹುಸಿನಾರು ಚೆನ್ನಾಗಿ ಕಂಡದ? ಈಗ ನೋಡು ಎಷ್ಟು ಲಕ್ಷ್ಮಿ ಕಳವು ಎದ್ ಕಾಣ್ತೈತೆ ಅನ್ಬಿಟ್ಟು. ನಮ್ಮ ಹೆಣ್ಣುವೆ ಹಂಗೆ, ಯಾವಾಗ ನೋಡು ಚೂಡಿದಾರ ಸಿಗಿಸ್ಕೊಂಡು ನಿಂತಿರ್ತದೆ. ನನ್ಗೆ ಸೀರೆ ಉಟ್ರೆ ಹೆಣ್ಮಕ್ಳು ಹೊಸಿ ಲಕ್ಷಣವಾಗಿ ಕಾಣಕಲ್ಲ ಕಣ್ಮಗ, ಅದಕ್ಕೆ ಸೀರೆ ಉಟ್ಕ ಅಂತೀನಿ, ಅದಕ್ಕೆ ಹೇಳೋದೇ ಇಲ್ಲ. ಅಯ್ಯೋ ಅದು ಸರಿ, ನಿಮ್ಮ ಅವ್ವ ಇಲ್ಲವ ಆಲೆ ಗಣ್ಣಿನ ಕಡೆಯವ್ರು ಬಂದು ಕೂತವ್ರೆ, ಮನೇಲಿ ಕೂರಿಸ್ಬಿಟ್ಟು ಬಂದಿದ್ದೀನಿ, ಅದಕ್ಕೆ ಹೇಳೋಗಣ ಎಲ್ಲ ಅಣಿ ಮಾಡ್ಕೊಂಡಿದ್ದೀರಾ ಅಂದ್ಬಿಟ್ಟು ನೋಡ್ಕೊ ಹೋಗೋಣ ಅಂತ ಬಂದೆ.
ಹಾಂ ಹ್ಞೂ ಹ್ಞೂ ಜಲ್ಜ ಆಂಟಿ, ಎಲ್ಲ ಅಣಿ ಆಗೈತೆ. ಅವ್ವ ಅಲ್ಲಿ ಅವ್ರು ಬರೋವತ್ತಿಗೆ, ಗಂಡಿನ ಕಡೆಯವ್ರು ಬರೋವತ್ತಿಗೆ ಹೊಸಿ ಕಾಪಿ ಮಡಗ್ತೀನಿ ಅಂತ ಮಡಗ್ತಾ ಕೂತೈತೆ.
ಯಾಕೆ ಮಗ, ಯಾಕೆ ಜಾನಕಿ ಸಪ್ಕಿದ್ಯಲ್ಲ, ಯಾಕವ ಏನಾಯ್ತು? ಸುಮನು ಸಪ್ಕವಳೆ, ನೀನು ಸಪ್ಕಿದ್ಯಾ, ಯಾಕ್ರವ ಏನಾಯ್ತ್ರವ?
ಹಾಂ ಇಲ್ಲ ಕಣಂಟಿ, ನಾನೇ ಸಪ್ಕಿರನೆ, ಏನೂ ಇಲ್ಲ.
ಯಾಕವ? ಇಲ್ಲ ಕಣ್ಬಿಡು, ನೀನೇನೋ ನನ್ನ ಹತ್ರ ಮುಚ್ಚಿಡ್ತಿದ್ದೆ ಕಣವ. ಯಾಕೆ ಏನು ಹೇಳಿ ಮನ್ಸ್ ಬಿಚ್ಚಿ ಹೇಳ್ಕೊಂಡ್ರೆ ಅಲ್ವಾ ಗೊತ್ತಾಗದ್ ನಮಗೆ.
ಅಯ್ಯೋ ಅಯ್ಯೋ ಅದೇನಿಲ್ಲ ಕಣಂಟಿ, ಜಾನ್ಕಕ್ಕ ಹಿಂಗೆ ಮದುವೆ ಆದಮೇಲೆ ಗಂಡನ ಮನೆಗೆ ಹೋಗ್ಬೇಕಲ್ಲ, ನಮ್ಮ ಅಪ್ಪ ಅವನ್ ಬಿಟ್ಟು ಹೋಗ್ಬೇಕಲ್ಲ ಅಂತ ಬೇಜಾರು ಮಾಡ್ಕೊತಿತ್ತು. ಅದಕ್ಕೆ ಹೆಣ್ಮಕ್ಳಾಗಿ ಹುಟ್ಟಾದ್ಮೇಲೆ ಹಿಂಗೆ ಅಲ್ವೇನಕ್ಕ ಅಂತ ಮಾತಾಡ್ಕೋತಿದ್ವಲ್ಲ, ಅದಕ್ಕೆ ಸಪ್ಕ ಅದು ಸ್ವಲ್ಪ.
ಅಯ್ಯೋ ಅಷ್ಟೇಯಾ, ಅಷ್ಟಕ್ಕೆಲ್ಲ ಬೇಜಾರು ಮಾಡ್ಕೊಂಡಾರವ? ಅಯ್ಯೋ ಏನೇ ಆಗ್ಲಿ ಹೆಣ್ಮಕ್ಳಾಗ್ಬಿಟ್ಮೇಲೆ ಒಂದ್ ಮನೆಗೆ ಹೋಗ್ಲೇಬೇಕು, ಅದಕ್ಕೆಲ್ಲ ತಲೆ ಕೆಡಿಸ್ಕೊಂಡಾರವ ಮಗ ಜಾನಕಿ. ಹಂಗಿರ್ಬಾರ್ದು ಕಣವ, ನಗ್ನಗ್ತಾ ಖುಷಿಯಾಗಿರ್ಬೇಕು. ಅಪ್ಪ ಅವಂಗೆ ಎಷ್ಟು ಖುಷಿ ನೋಡು, ನಿನಗ ಮದ್ವೆ ಆಯ್ತಿರೋದಕ್ಕೆ ಅಷ್ಟೇ ಖುಷಿ ಆಯ್ತದೆ. ಏನು ಹಾಕಲ್ಲ ಕಣ್ಮಗ, ಏನೋ ಈಗಂಗ ಆಯ್ತದೆ, ಆಮೇಲೆ ನೀವೇ ಬರೋದಿಲ್ಲ ಅಪ್ಪನ ಮನೆಗೆ. ಸರಿ ಸರಿ ಹೋಗ್ರವ, ಅಣಿಯಾಗ ಹೋಗಿ, ಇನ್ನ ಹೊತ್ತಾಗೋಯ್ತು, ಕರ್ಕೊಬತ್ತೀನಿ ಹೋಗ್ಬಿಟ್ಟು ಮನೆ ತಕ್ಕೆ. ಅವ್ರನ್ನ ಅಲ್ಲೇ ಕೂರಿಸ್ಬಿಟ್ಟು ಬಂದಿದ್ದೀನಿ, ಎಲ್ಲ ಅಣಿಯಾಗೈತಾ ನೋಡ್ಕೊಬತ್ತೀನಿ ಅನ್ಬಿಟ್ಟು. ಹೋಗಿ ಹೋಗಿ ಇಲ್ಲಿ ಬಾಗ್ಲಲ್ಲಿ ನಿಂತ್ಕೊಬೇಡಿ, ಅಲ್ಲಿ ಇರಿ, ಕರಿತೀನಲ್ಲ ಮಗ ಸುಮಾ, ಆಗೋಳು ಕರ್ಕೊಬಾ ಆಯ್ತಾ?
ಹಾಂ ನಾನಾ? ಹ್ಞೂ ಸರಿ, ಹ್ಞೂ ಸರಿ ಕರ್ಕೊಬತ್ತೀನಿ.
ಅಯ್ಯೋ ಹಂಗೆಲ್ಲ ನಾಚ್ಕೋಬಾರ್ದು ಕಣ್ಮಗ, ನಾಚ್ಕೋಬಾರ್ದು. ಅಯ್ಯೋ ಏನೋ ಯಾವತ್ತಿದ್ರು ಆಗದೆ ಕಂತೆ, ಸುಮ್ನಿರಿ, ಹಂಗೆ ನಾಚ್ಕೋಬಾರ್ದು ಕಂತೆ.
ಹ್ಞೂ ಸರಿ ಜಲ್ಜ ಆಂಟಿ.
ಸರಿ ತಡ್ರಿ, ಲಕ್ಷ್ಮಕ್ಕಂಗೆ ಹೇಳ್ಬಿಟ್ಟು ಹೋಯ್ತೀನಿ. ಲಕ್ಷ್ಮಕ್ಕ, ಲಕ್ಷ್ಮಕ್ಕ, ಅಯ್ಯೋ ಆಲೆ ಗಂಡಿನ ಕಡೆ ಬಂದು ಕೂತವ್ರೆ, ನೀನ್ ಏನ್ ಮಾಡ್ತಿದ್ಯಾ? ಮುಂದುವರಿಯುವುದು ಅಲ್ಲಿಯವರೆಗೂ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಎಲ್ರಿಗೂ ಇವತ್ತು ಗೌರಿ ಹಬ್ಬ ಆಗಿರೋದ್ರಿಂದ ಗೌರಿ ಹಬ್ಬದ ಶುಭಾಶಯಗಳು. ಎಲ್ರಿಗೂ ಗೌರಮ್ಮ ಒಳ್ಳೇದು ಮಾಡಲಿ ಅಂತ ಬೇಡ್ಕತೀನಿ.